ಟೆಕ್ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಸೊ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸ್ವಿಗ್ಗಿ ಅನ್ನುವಂಥ ಒಂದೇನು ಫುಡ್ ಆ್ಯಪ್ ಇದೆ. ಸೊ ಈ ಒಂದು ಫುಡ್ ಡೆಲಿವರಿ ಆ್ಯಪ್ ಅಲ್ಲಿ ನಾವು ಏನು ಡೆಲಿವರಿ ಪಾರ್ಟ್ನರ್ ಆಗಿ ಯಾರು ಕೆಲಸ ಮಾಡಬೇಕಂತ ಇಷ್ಟಪಡ್ತಾರೆ ಅವರಿಗೋಸ್ಕರ ಇವಾಗ ಮಾಡ್ತಾ ಇದ್ದೀವಿ. ಸೊ ಗೊತ್ತಿರುವ ಸ್ನೇಹಿತರೆ, ಸುಮಾರು ಜನ ಈಗ ಸ್ವಿಗ್ಗಿ ತುಂಬ ಪಾಪ್ಯುಲರ್ ಆಗ್ತಾ ಇದೆ. ಸೊ ಫುಡ್ ಡೆಲಿವರಿಯಲ್ಲಿ ಅವರು ಏನು ದೊಡ್ಡ ದೊಡ್ಡ ನಗರಗಳಲ್ಲಿ, ಹಲವಾರು ನಗರಗಳಲ್ಲಿ ಅವರು ಈಗ ಸೇವೆಯನ್ನು ಕೊಡ್ತಾ ಇದ್ದಾರೆ. ಸಾಕಷ್ಟು ಅದು ಪಾಪ್ಯುಲರ್ ಆಗಿದೆ. ಅದ್ರ ಜೊತೆಗೆ ಅವರೊಂದಿಷ್ಟು ಜಾಬ್ ಆಪರ್ಚುನಿಟೀಸ್ ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ಜಾಬ್ ಮಾಡಬೇಕಂತ ಇದೆ, ಜೊತೆಗೆ ಫುಲ್ ಟೈಮ್ ಆಗಿರ್ಬೋದು, ಪಾರ್ಟ್ ಟೈಮ್ ಆಗಿರ್ಬೋದು, ಜಾಬ್ ಮಾಡಬೇಕಂತ ಇದೆ, ಸೊ ಅವರಿಗೆಲ್ಲ ಖಂಡಿತ ಈ ಒಂದು ಒಳ್ಳೆ ಅಪಾರ್ಚುನಿಟಿ ಅಂತ ಹೇಳ್ಬೋದು ಆ ಥರ ಮಾಡೋರು.
ಹಾಯ್, ನನ್ನ ಹೆಸರು ಕಿರಣ್.
ಬಟ್ ನಿಮ್ಗೆ ಗೊತ್ತಿರುವ ಸ್ನೇಹಿತರೆ, ಬಟ್ ಏನಾಗುತ್ತೆ ಅಂದರೆ ಈ ಥರ ನಾವು ಡೆಲಿವರಿ ಪಾರ್ಟ್ನರ್ ರಿಜಿಸ್ಟ್ರೇಷನ್ ಮಾಡಬೇಕು ಅಂದಾಗ ಎಷ್ಟೋ ಜನಕ್ಕೆ ಎಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸ್ವಲ್ಪ ಜನ ಏನು ಮಾಡ್ತಾರೆ, ಎಲ್ಲೋ ಒಂದು ಆ್ಯಡ್ಸಲ್ಲಿ ನೋಡಿಬಿಟ್ಟು ಅಥವಾ ಬೇರೆ ಎಲ್ಲಿ ನೋಡಿಬಿಟ್ಟು ಏನೋ ಕನ್ಫ್ಯೂಸ್ ಆಗ್ಬೋದು. ಎಲ್ಲಿ ಕರೆಕ್ಟಾಗಿ ನಾವು ಡೆಲಿವರಿ ಪಾರ್ಟ್ನರ್ ಆಗ್ಬೇಕಂದ್ರೆ ಎಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು, ಏನು ಪ್ರೊಸೀಜರ್ ಅವ್ರಿಗೆ ಗೊತ್ತಿಲ್ಲದಿರ್ಬೋದು. ಸೊ ಅವರಿಗೋಸ್ಕರ ಈ ವಿಡಿಯೋ. ಸೊ ಬನ್ನಿ ಸ್ನೇಹಿತರೆ, ಸ್ವಿಗ್ಗಿಯಲ್ಲಿ ಡೆಲಿವರಿ ಪಾರ್ಟ್ನರ್ ಹೇಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು ಅನ್ನುವಂಥ ಒಂದಿಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ನಿಮಗೆಲ್ಲರಿಗೂ ಟೆಕ್ ಕನ್ನಡ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ನೀವು ನೋಡ್ತಾ ಇದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮತ್ತು ಈ ವಿಡಿಯೋದ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ನಾನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನೀವು ಸ್ವಿಗ್ಗಿ ಡೆಲಿವರಿ ಪಾರ್ಟ್ನರ್ ಆ್ಯಪಲ್ಲಿ ನಾವು ಇವಾಗ ಫಸ್ಟ್ ಏನಂದರೆ ಸಾರಿ ಪಾರ್ಟ್ನರ್ ವೆಬ್ಸೈಟ್ಲಿದ್ದಾನೆ ಇವಾಗ. ಸೊ ಇಲ್ಲಿ ಒಂದು ವೆಬ್ಸೈಟ್ ಇದೆ, ride dot Swiggy dot com ಅಂತ. ಸೊ ಏನಿದೆ ಡ್ರೈವರ್ ರಿಜಿಸ್ಟ್ರೇಷನ್ ಅಂತ. ಸೊ ಈ ವೆಬ್ಸೈಟಲ್ಲಿ ಬಂದ್ಬಿಟ್ಟು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕೆ ಅಡ್ಡಿಲ್ಲ. ಜೊತೆಗೆ ನಿಮಗೆ ಒಂದು ಆ್ಯಪ್ ಕೂಡ ಇದೆ. ಸೊ ಆ್ಯಪ್ ಕೂಡ ನೀವು ಡೌನ್ಲೋಡ್ ಮಾಡಿಕೊಂಡು ಅಲ್ಲಿಂದ ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಸೊ ಆದರೂ ನಾನು ನಿಮಗೆ ಇಲ್ಲಿ ವೆಬ್ಸೈಟನ್ನು ತೋರಿಸ್ತಾ, ಇದನ್ನು ನೀವು ಎನಿಹೌ ನಿಮ್ಮ ಒಂದು ಮೊಬೈಲ್ ಮುಖಾಂತರ ಡೌನ್ಲೋಡ್ ಮಾಡಿ ಆಕ್ಸೆಸ್ ಮಾಡಿ ಓಪನ್ ಮಾಡ್ಬೋದು. ಜೊತೆಗೆ ಆ್ಯಪ್ನ ಕೂಡ ಡೌನ್ಲೋಡ್ ಮಾಡ್ಬೋದು. ಜೊತೆಗೆ ಇಲ್ಲಿ ಭಾಷೆಯಲ್ಲಿ ಆಯ್ಕೆ ನೋಡಿ ಸ್ನೇಹಿತರೆ, ಕನ್ನಡ ಭಾಷೆಯಲ್ಲಿ ಕೂಡ ಅವರು ಸಪೋರ್ಟ್ ಕೊಟ್ಟಿದ್ದಾರೆ. ಓಕೆ, ನೀವು ಕನ್ನಡ ಭಾಷೆಯನ್ನು ಆಯ್ಕೆ ಮಾಡ್ಕೊಂಡು ಕೂಡ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಓಕೆ, ಏನು ಮಾಡ್ಬೋದು ಅಂದರೆ ನೀವು ಇಲ್ಲಿ ಆಪ್ಷನ್ ಬರುತ್ತೆ ನಿಮಗೆ ರೈಡ್ ವಿತ್ ಅಸ್ ಅಂತ. ಅದಕ್ಕೂ ಮುಂಚೆ ಒಂದಿಷ್ಟು ಮಾಹಿತಿ ನೋಡೋಣ. ಸೊ ಸ್ವಿಗ್ಗಿಯಲ್ಲಿ ಯಾಕೆ ಮಾಡಬೇಕಂದ್ರೆ ನಿಮಗೆ Earn More ಅಂತ ಹೇಳ್ತಾರೆ. So weekly payout, okay, ನೋಡ್ಬೋದು ನೀವು ಇಲ್ಲಿ ಏನೇ ಕೆಲಸ ಮಾಡೋಕ್ಕೋದ್ರೆ ಬೇರೆ ಎಲ್ಲರೂ ಕೂಡ ತಿಂಗಳಿಗೆ ಒಂದ್ಸಲ ಪೇಮೆಂಟ್ ಇರುತ್ತೆ ಅನ್ಕೊಳ್ಳೋಣ. ಅಥವಾ ಕೆಲವು ಸಂಸ್ಥೆಗಳು ಏನು ವೀಕ್ಲಿ ಪೇಮೆಂಟ್ ಕೂಡ ಕೊಡ್ತಿರ್ಬೋದು. ಇವರು ಕೂಡ ಏನು ಮಾಡ್ತಾರೆ, ಇಲ್ಲಿ ವೀಕ್ಲಿ ಪೇಔಟ್ ಮಾಡ್ತಾರೆ. ಜೊತೆಗೆ high Incentives ಅಂತ ಹೇಳ್ತಿದ್ದಾರೆ ಅವರು. Benefits ಅಂದರೆ life insurance for you and your family ಅಂತ ಹೇಳ್ತಿದ್ದಾರೆ. ಸೊ Rewards ಅಂದರೆ exciting performance related awards. Okay, so awards ಕೂಡ ಅವರು ಕೊಡ್ತೀವಿ, Rewards ಕೂಡ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಈ ಥರ ಒಂದಿಷ್ಟು ವೀಡಿಯೋಸ್ಗಳಿದೆ, ಅದೆಲ್ಲ ನೋಡ್ಕೋಬೋದು ನೀವು ಇಲ್ಲಿ ಯಾವ ಥರ ಹೆಲ್ಪ್ ಆಗುತ್ತೆ ಅಂತೇಳಿ. ಸೊ ಇದಿಷ್ಟು ಆಮೇಲೆ ಸ್ನೇಹಿತರೆ, ನಿಮಗೆ ಇಲ್ಲಿ ಇನ್ನೊಂದು ಮುಖ್ಯ ವಿಚಾರ ಅಂತಂದರೆ ನಾವಿಲ್ಲಿ ಮೇಲೆ ರೈಡ್ ವಿತ್ ಅಸ್ ಅಂತ ಕ್ಲಿಕ್ ಮಾಡಿದ್ವಿ, ಇಲ್ಲಿ ಒಂದು ರಿಜಿಸ್ಟರ್ ವಿತ್ ಅಸ್ ಅಂತ ಇಲ್ಲಿ ಬರುತ್ತೆ. ಸೊ ಇಲ್ಲಿ ನಿಮ್ಮದು ನೇಮ್ ಮತ್ತು ನಿಮ್ಮದೊಂದು ಫೋನ್ ನಂಬರ್ ಜೊತೆಗೆ ಸಿಟಿ. ಸೊ ಸಿಟಿ ಅಂತ ಬಂದಾಗ ಎಲ್ಲರಿಗೂ ಒಂದು ಪ್ರಶ್ನೆ ಇರುತ್ತಲ್ವ, ಎಷ್ಟು ನಗರಗಳಲ್ಲಿ ಲಭ್ಯ ಇದೆ ಅಂತೇಳಿ. ಸೊ ನಾ ಇಲ್ಲಿ ಟೈಪ್ ಮಾಡಿ ಸರ್ಚ್ ಮಾಡೋಕ್ಕೆ ಟ್ರೈ ಮಾಡಿದೆ. ಸೊ ಈ ಸರ್ಚ್ ವರ್ಕ್ ಆಗ್ತಾ ಇಲ್ಲ ಇಲ್ಲಿ. ಬಟ್ ನೀವೇನು ಮಾಡ್ಬೋದಪ್ಪ ಅಂದರೆ ಕರ್ನಾಟಕದ ಹಲವು ನಗರಗಳು ಇಲ್ಲಿ ಲಿಸ್ಟಲ್ಲಿದೆ ಅಂತ ಹೇಳ್ಬೋದು. ನಾನು ಸುಮ್ಮನೆ ಒಂದು ರೌಂಡು ಚೆಕ್ ಮಾಡಿ ನೋಡಿದೆ. ಸೊ ನೀವು ಕೂಡ ಇಲ್ಲಿ ನೀವು ಮಾಡುವಾಗ ಇಲ್ಲಿ ಸ್ಕ್ರೋಲ್ ಡೌನ್ ಯೂಸ್ ಮಾಡಿ ಈ ಥರ. ಸೊ ನೋಡ್ಬೋದು ಇಲ್ಲಿ ಕರ್ನಾಟಕದ ಹಲವಾರು ನಗರಗಳು ಇಲ್ಲಿ ನಿಮಗೆ ಕಾಣಿಸ್ತಾ ಹೋಗುತ್ತೆ. ಸೊ ದೇಶಾದ್ಯಂತ ಅವರು ಸೇವೆ ಕೊಡ್ತಿರೋ ಕಾರಣ ಸೊ ಬಳ್ಳಾರಿ ಬಂತು, ನೋಡ್ತಾ ಅನ್ಕೋತೀನಿ. ಸೊ ಬೆಂಗಳೂರಿದೆ, ಓಕೆ. ಆಮೇಲೆ ನೆಕ್ಸ್ಟ್ ಹಾಗೆ ನೋಡಿದ್ರೆ ಸೊ ಬೆಳಗಾವಿ ಇದೆ, ಓಕೆ. ಈ ಥರ ನೀವು ನೋಡ್ತಾ ಹೋದರೆ ಆಲ್ಮೋಸ್ಟ್ ಬೀದರ್ ಬಂತು. ಸೊ ಕರ್ನಾಟಕದ ಹಲವಾರು ಊರುಗಳಲ್ಲಿ ಸೊ ನೋಡ್ಬೋದು ಸ್ನೇಹಿತರೆ, ಈ ಥರ ನಿಮ್ಮ ಸ್ವಿಗ್ಗಿಲಿ ಏನಿದೆ ಹಲವಾರು ಕರ್ನಾಟಕದ ಊರುಗಳಲ್ಲಿ ಸೇವೆ ಅದು ಏನು ಕೊಡ್ತಿದ್ದಾರೆ. ಸೊ ಧಾರವಾಡ ಇದೆ. ಸೊ ನೋಡ್ಬೋದು ಆ ಥರ ನೀವೆಲ್ಲ ಹಂಗೆ ರ್ಯಾಂಡಮ್ ನೋಡ್ತಾ ಹೋದರೆ ಹಲವಾರು ಹಂಪಿ ಅಂದರೆ ಹೊಸಪೇಟೆ ಬರುತ್ತಲ್ವ, ಸೊ ಅಲ್ಲಿ ಹಂಪಿ, ಹಾಸನ್. ಸೊ ಈ ಥರ ನಿಮಗೆ ಯಾವುದೊಂದು ಡಿಸ್ಟ್ರಿಕ್ಟ್ ಪ್ಲೇಸ್ ಅಂತ ಹೇಳಿ ಎಲ್ಲಿ ಸರ್ವಿಸ್ ಪ್ರೊವೈಡ್ ಮಾಡ್ತಿದ್ದಾರೆ ಆ ಸಿಟಿನ ಸೆಲೆಕ್ಟ್ ಮಾಡಿಕೊಂಡು ನೀವು ನಿಮಗೆ ಇಲ್ಲಿ ಹತ್ತಿರ ಇದೆ, ನೀವು ಸಿಟಿಯಲ್ಲಿ ಕೆಲಸ ಮಾಡೋಕ್ಕೆ ಇಷ್ಟಪಟ್ಟು ಸೆಲೆಕ್ಟ್ ಮಾಡ್ಕೋಬೋದು. ಜೊತೆಗೆ ಇದೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಸ್ನೇಹಿತರೆ, ಟೈಪ್ ಆಫ್ ವೆಹಿಕಲ್ ಎಲ್ಲರೂ ನೋಡಿರ್ಬೋದು. ಸ್ವಿಗ್ಗಿ ಪಾರ್ಟ್ನರ್ ಅಂದರೆ ಡೆಲಿವರಿ ಪಾರ್ಟ್ನರ್ ಅಂದರೆ ಬೈಕ್ ಅಂತ ಇದೆ. ಬಟ್ ಈಗ ಅವರು ಬೈಸಿಕಲ್ ಕೂಡ ಇಲ್ಲಿ ತೋರಿಸ್ತಾ ಇದ್ದಾರೆ. ಸೊ ನಾನು ಯಾವತ್ತೂ ಕೂಡ ಬೈಸಿಕಲ್ ಡೆಲಿವರಿ ಮಾಡಿ ನೋಡಿಲ್ಲ, ಬಟ್ ಬೈಸಿಕಲ್ ಕೂಡ ಇದೆ. ಸೊ ಯಾರಾದರೂ ಬೈಸಿಕಲಲ್ಲಿ ಇದ್ದು ನಂತರ ಬೈಕ್ ಇಲ್ಲಪ್ಪ ಮಾಡೋಕ್ಕಾಗಲ್ಲ ಅಂತನ್ನೋರು ಕೂಡ ಬೈಸಿಕಲ್ ಕೂಡ ಮಾಡ್ಬೋದು. ಈ ಒಂದು ಯಾವುದೋ ಸಣ್ಣ ಊರಿದೆ ಅಂದ್ಕೊಳ್ಳಿ, ಅಲ್ಲಿ ಸ್ವಿಗ್ಗಿ ಒಂದು ಸರ್ವಿಸ್ ಸೇವೆ ಇದ್ದರೆ ಒಂದು ಎರಡು ಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಆ ಥರ ಇದ್ದರೆ ನೀವು ಬೈಸಿಕಲಲ್ಲಿ ಕೂಡ ಮಾಡಿದರೆ ನಿಮ್ಗೆ ಅಡ್ವಾಂಟೇಜ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಬಹುಶಃ ಪೆಟ್ರೋಲ್ ಖರ್ಚು ಆ ಥರದ್ದು ಬೇರೆ ಎಲ್ಲ ನಮ್ಮ ಮೇಲೆ ಅಂತ ಇದ್ದರೆ ಸೊ ಆ ಖರ್ಚನ್ನು ನೀವು ಸೇವ್ ಮಾಡ್ಕೋಬೋದು. ಸೊ ಅಸ್ಯೂಮ್ that city ಸುಮಾರು ಚಿಕ್ಕದಾಗಿದ್ದರೆ ಇದು ಅನುಕೂಲ ಅಂತ ಹೇಳ್ಬೋದು. ಸೊ ಈ ಥರ ಎಂಟರ್ ಮಾಡ್ತಾರೆ. ರೆಫರಲ್ ಕೋಡ್ ಅಂತ ಇದೆ. ಸೊ ಅದಕ್ಕೆ ರೆಫರಲ್ ಕೋಡ್ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಸೊ ಯಾರಾದರೂ ನಿಮಗೆ ಆಲ್ರೆಡಿ ಸ್ವಿಗ್ಗಿ ಪಾರ್ಟ್ ಯಾರೋ ಸಿಕ್ಕರೆ ನಿಮಗೆ ಅವರು ಕೋಡ್ ಇದ್ದರೆ ಅದನ್ನ ಯೂಸ್ ಮಾಡಿಕೊಂಡು ಏನೋ Benefits ಇದ್ದರೆ ನೀವು ತೊಗೋಬೋದು. ಇದು ಮಾಡ್ಕೊಂಡು ನೀವು ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇದು ಒಂದು you are ಮುಖಾಂತರ ಈ ಒಂದು ಏನು ಆಕ್ಸೆಸ್ ಮಾಡಿದ ಪೇಜ್ ಇದನ್ನು ನಿಮಗೆ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕಾಣಿಸುತ್ತೆ ನಿಮಗೆ. ಅಲ್ಲಿ ನೀವು ನೋಡ್ಕೊಂಡ್ಬಿಟ್ಟು ನೀವು ಏನೋ ರಿಜಿಸ್ಟರ್ ಮಾಡ್ಕೋಬೋದು. ಜೊತೆಗೆ ಆ್ಯಪ್ ಕೂಡ ಕೊಟ್ಟಿದ್ದಾರೆ ಅವರು. ಸೊ ಆ್ಯಪಲ್ಲಿ ಕೂಡ ನಾನು ಚೆಕ್ ಮಾಡಿ ನೋಡಿದೆ. ಸೊ ಪರವಾಗಿಲ್ಲ, ಇಲ್ಲೆಲ್ಲ Benefits ಎಲ್ಲ ಬಗ್ಗೆ ಬರೆದಾರೆ ಅವರು, ಎಲ್ಲ ಮಾಡ್ಬೋದು ಅಂತೇಳಿ. ಸೊ part-time earnings ಇದೆ, ಜೊತೆ full-time ಮಾಡೋರು ಎಲ್ಲರೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅವರು. ಸೊ ನೋಡ್ಬೋದು ಇಲ್ಲಿ. ಓಕೆ, ಸೊ ಆ್ಯಪ್ ಕೂಡ ಡೌನ್ಲೋಡ್ ಮಾಡ್ಕೋದು. ಆ್ಯಪ್ ಡೌನ್ಲೋಡ್ ಲಿಂಕ್ ಕೂಡ ನಾವಿಲ್ಲಿ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇದಿಷ್ಟು ಮಾಹಿತಿ ಸ್ನೇಹಿತರೆ. ಸೊ ನೆಕ್ಸ್ಟ್ ನೀವು ರಿಜಿಸ್ಟ್ರೇಷನ್ ಮಾಡಿಕೊಂಡು ಕಂಟಿನ್ಯೂ ಮಾಡ್ಕೋಬೋದು. ಸೊ ಸ್ನೇಹಿತರೆ ನೋಡಿದ್ರಲ್ಲ, ಸೊ ನೀವೆಲ್ಲ ಒಂದ್ಸಲ ಡೀಟೇಲ್ಸ್ ಎಲ್ಲ ಎಂಟರ್ ಮಾಡಿದ ಮೇಲೆ ನಿಮ್ಗೆ ಏನಾಗುತ್ತೆ, ಕನ್ಫರ್ಮೇಷನ್ ಅವರು ಮೆಸೇಜ್ ಬರುತ್ತೆ. ಸೊ ಈ ಥರ ರಿಜಿಸ್ಟ್ರೇಷನ್ ಸಕ್ಸಸ್ಫುಲ್ ಆಯಿತು ಅಂತೇಳಿ ನೆಕ್ಸ್ಟ್ ನಿಮ್ಮ ಅವ್ರ ಕಡೆಯಿಂದ ಕಾಲ್ ಬರ್ಬೋದು. ಅದೇನೋ ಬಂದಿಲ್ಲ ಅಂದರೆ ನೀವು ಸ್ವಿಗ್ಗಿ ಅವ್ರದ್ದು ಒಂದು ಬೇರೆ ಬೇರೆ Links ಏನಿದೆ, ಲೈಕ್ ಅವ್ರದ್ದು ಕಾಂಟ್ಯಾಕ್ಟ್ ಏನಿದೆ ಅದನ್ನು ನಂಬರ್ ಸರ್ಚ್ ಮಾಡ್ಕೊಂಡ್ಬಿಟ್ಟು ಮಾಡ್ಬೋದು. ಸೊ ಈ ಥರ ಸ್ನೇಹಿತರೆ, ಸೊ ಒಂದ್ಸಲ ನೀವು ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ಈ ಥರ ನೀವು ಡೆಲಿವರಿ ಪಾರ್ಟ್ನರ್ ಆಗಿ, ಸೊ ಅವ್ರು ಹೇಳ್ತಾರೆ ಪಿ ಡಿ ಪಿ ಅಂತ ಹೇಳ್ತಾರೆ. ಸೊ ಡೆಲಿವರಿ ಪಾರ್ಟ್ನರ್ಗೆ ಅವರು, ಸೊ ಆ ಥರ ನೀವು ಡೆಲಿವರಿ ಪಾರ್ಟ್ನರ್ ಆಗಿ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಸೊ ಮುಖ್ಯ ಸ್ನೇಹಿತರೆ, ಇಲ್ಲಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೆಲ್ಲ ಡೆಲಿವರಿ ಪಾರ್ಟ್ನರ್ ಆಗ್ಬೇಕು ಅನ್ಕೊಂಡಿದ್ದೀರಾ, ಸೊ ಅವರು ಬೇರೆ ಒಂದು ಯಾವುದೋ ನಂಬರಿಗೆ ಕಾಲ್ ಮಾಡಿ ಅಥವಾ ಯಾರೋ ಏನೋ ನಿಮಗೆ ಏನೋ ಹೇಳಿದರೆ ಅದು ಮಾಡೋದಕ್ಕಿಂತ ಬೇರೆ ಯಾವುದೋ ಅಂದರೆ ಅನ್ಆಥರೈಸ್ಡ್ ಸೈಟು ಅಥವಾ ಅನ್ಆಥರೈಸ್ಡ್ ನಂಬರ್ಗೆ ಸಂಪರ್ಕ ಮಾಡೋದಕ್ಕಿಂತ ನೇರವಾಗಿ ಇವರ ಒಂದು ಈ ಒಂದು ಪೋರ್ಟಲ್ಲೇ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಂಡು ನೀವು ಡೆಲಿವರಿ ಪಾರ್ಟ್ನರ್ ಆಗಬೇಕಂದ್ರೆ ಟ್ರೈ ಮಾಡೋಕ್ಕಡ್ಡಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಸ್ನೇಹಿತರೆ. ಸೊ ಮತ್ತೆ ಒಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಮುಂದೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ, ಶುಭ ದಿನ, ಧನ್ಯವಾದಗಳು, thank you.